ಎಲ್ರಿಗೂ ನಮಸ್ಕಾರ. Babbajji info YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಎಲ್ರಿಗೂ. ಸ್ನೇಹಿತರೆ, ಏನು ಇವತ್ತು ಬಹು ನಿರೀಕ್ಷಿತವಾಗಿರ್ತಕ್ಕಂಥದ್ದು 2025ನೇ ಸಾಲಿನ ಸಚಿವ ಸಂಪುಟದ 18ನೇ ಸಭೆಯಲ್ಲಿ ಚರ್ಚಿತಗೆ ಒಳಪಟ್ಟಿರ್ತಕ್ಕಂಥ ವಿಷಯಗಳ ಬಗ್ಗೆ ಈಗ ನಾವು ಇಲಾಖಾವಾರು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಈ PDF ಒಂದು ಗಮನಿಸೋಣ ಏನೇನಿದೆ ಅಂತಕ್ಕಂಥದ್ದು. ಇಲಾಖೆವಾರು ಯಾವ್ಯಾವ ವಿಷಯಗಳನ್ನು ಇಲ್ಲಿ ಸಂಪುಟದಲ್ಲಿ ಇವತ್ತು ಚರ್ಚೆ ಆಗಿದೆ ಅಂತಕ್ಕಂಥದ್ದನ್ನು ನಾವು ನೋಡೋಣ ಸ್ನೇಹಿತರೆ. ಈಗ ನೋಡಿ, ಮೊದಲನೇದಾಗಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಕಾಣ್ತಾ ಇದ್ದೀವಿ. ಇವು 817 ನಗರ ಆರೋಗ್ಯ ಕ್ಷೇಮ ಕೇಂದ್ರ ನಮ್ಮ ಕ್ಲಿನಿಕ್ ಸಂಬಂಧಪಟ್ಟಂತೆ ಚರ್ಚೆ ಆಗಿರ್ತಕ್ಕಂಥ ವಿಷಯ ಇದೆ ಇಲ್ಲಿ. ಜೊತೆಗೆ ಇಲ್ಲಿ ಕರ್ನಾಟಕ ರಾಜ್ಯ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ತಿದ್ದುಪಡಿ ಬಗ್ಗೆ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ತಾಯಂದಿರ ಮರಣವನ್ನು ಶೂನ್ಯಕ್ಕೆ ಇಳಿಸ್ತಕ್ಕಂಥ ಅಭಿಯಾನ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಜೊತೆಗೆ ವಿಜಯನಗರ ಜಿಲ್ಲೆ ಹೊಸಪೇಟೆ ಜಿಲ್ಲಾ ಆಸ್ಪತ್ರೆ 250 ಹಾಸಿಗೆಗಳ ಬಗ್ಗೆ, ಅದ್ರ ಬಗ್ಗೆ ಯಾವ ರೀತಿಯಲ್ಲಿ ಅನುಮೋದನೆ ನೀಡೋದ್ರ ಬಗ್ಗೆ ಚರ್ಚೆ ಆಗ್ತಕ್ಕಂಥದ್ದು. ಜೊತೆಗೆ ಮುಖ್ಯವಾಗಿ ಬಹುಮುಖ್ಯವಾಗಿ ನಾವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಸ್ನೇಹಿತರೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಏನು ಶಿಕ್ಷಕರು ಜಾತಕ ಪಕ್ಷಿ ಅಂತ ಕಾಯ್ತಾ ಇದ್ದರು. PST ಶಿಕ್ಷಕರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಯಾವ ಮಟ್ಟಿಗೆ ಇಲಾಖೆಯಲ್ಲಿ ಇವತ್ತು ಇಂದಿನ ಸಚಿವ ಸಂಪುಟದಲ್ಲಿ ಚರ್ಚೆ ಆಗುತ್ತೆ ಅಂತಕ್ಕಂಥ ನಿರೀಕ್ಷೆ ಇತ್ತು. ಅದನ್ನು ಯಾವ ವಿಷಯ ಇತ್ತು ಅಂತಕ್ಕಂಥದ್ದನ್ನು ಇವತ್ತು ನೋಡೋಣ. 64ನೇ ಸೀರಿಯಲ್ ನಂಬರಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ C 7726/2025 ಇಲ್ಲಿ ರಾಜ್ಯದಲ್ಲಿರುವ ಆಯ್ದ ಸರ್ಕಾರಿ ಶಾಲೆಗಳನ್ನು, ಅದರಲ್ಲೂ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ 50 ಶಾಲೆಗಳನ್ನು ಹಾಗೂ ರಾಜ್ಯದ ಇತರೆಡೆ 500 ಶಾಲೆಗಳನ್ನು ಕರ್ನಾಟಕ ಪಬ್ಲಿಕ್ ಶಾಲೆಗಳಾಗಿ ಉನ್ನತೀಕರಿಸಿ ಹೆಚ್ಚುವರಿ ಮೂಲಭೂತ ಸೌಕರ್ಯಗಳನ್ನು ಶಾಲೆಗೆ 2 ಕೋಟಿಗಳಿಂದ 4 ಕೋಟಿವರೆಗೂ ಒದಗಿಸೋ ಬಗ್ಗೆ ನಿನ್ನೆ ನಾವು ಮಾನ್ಯ ಸಚಿವರು ಹೇಳಿರ್ತಕ್ಕಂಥದ್ರ ಬಗ್ಗೆ ಪಬ್ಲಿಕ್ ಶಾಲೆಗಳನ್ನು ಸ್ಥಾಪಿಸ್ತೀವಿ ಅಂತಕ್ಕಂಥದ್ದು ಏನು ಒಳ ಮೀಸಲಾತಿ ಜಾರಿ ಆದ ತಕ್ಷಣ ಅವ್ರು ಹೇಳಿದರು. ಅದ್ರ ಬಗ್ಗೆ ಇಲ್ಲಿ ಚರ್ಚೆ ಆಗಿದೆ. ಬಹುಮುಖ್ಯವಾಗಿ ನಮ್ಮ ಶಿಕ್ಷಕರುಗಳು ನಿರೀಕ್ಷೆಗೆ ಒಳಪಟ್ಟಂತಹ ಬಹಳ ನಿರೀಕ್ಷೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ವಿಷಯದ ಬಗ್ಗೆ ಇಲ್ಲಿ ನಾವೀಗ ನೋಡೋಣ ಸ್ನೇಹಿತರೆ. 745/2025 ಇದು ಕಡತದ ಸಂಖ್ಯೆ. ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪದವಿ ಮತ್ತು TET certification ಪಡೆದಿರುವ, ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ನಾವು ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಏನು ಕೆಲಸ ನಿರ್ವಹಿಸ್ತಿದ್ವಿ, ನಾವು ಯಾರ್ಯಾರು ಡಿಗ್ರಿ ಮುಗಿಸಿದ್ದೀವಿ, ಪದವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ TET certification ಪಡೆದಿರುವ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳಿಗೆ ಸಂಚಿತ ಪರಿಣಾಮ ಹೊಂದಿಲ್ಲದಂತೆ, ಅಂದರೆ ಒಂದು ಬಾರಿ ಅವ್ರು ಹೇಳ್ತಕ್ಕಂಥದ್ದು ನೋಡೋಣ.
ಸಂಚಿತ ಪರಿಣಾಮ ಹೊಂದಿಲ್ಲದಂತೆ ಒಂದು ಬಾರಿಯ ವೇತನ ಬಡ್ತಿಯನ್ನು, ಸಂಚಿತ ಪರಿಣಾಮ ಅಂತಂದರೆ ಇದನ್ನು ಪ್ರತಿ ವರ್ಷವೂ ನಾವು ಪ್ರತಿ ಇನ್ಕ್ರಿಮೆಂಟನ್ನು ಕೊಡೋ ಹಾಗಿಲ್ಲ. ಒಂದು ಬಾರಿ ಯಾರ್ಯಾರು ಪದವಿಯನ್ನು ಪಡೆದವರು ಮತ್ತು ಟಿಇಟಿ ಸರ್ಟಿಫಿಕೇಷನ್ ಹೊಂದಿದ್ದರೆ ಮಾತ್ರ ಅವರಿಗೆ 6ರಿಂದ 7ಕ್ಕೆ ಬೋಧನೆ ಮಾಡಲಿಕ್ಕೆ ಅವಕಾಶ ಕೊಡ್ತೇವೆ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಅಂದರೆ it means ಒಂದು ಬಡ್ತಿಯನ್ನು ಕೊಟ್ಟು 6ರಿಂದ 7ಕ್ಕೆ ಟೀಚ್ ಮಾಡಲಿಕ್ಕೆ ನಮಗೆ ಅವಕಾಶವನ್ನು, ಅಂದರೆ ಪ್ರಮೋಷನನ್ನು ಕೊಡ್ತಕ್ಕಂಥದ್ರ ಬಗ್ಗೆ ಇಲ್ಲಿ ಚರ್ಚೆ ಆಗಿದೆ. ಜೊತೆಗೆ ಮುಖ್ಯ ಶಿಕ್ಷಕರ ಹುದ್ದೆಗೆ ನಮ್ಮನ್ನು ಮುಂಬಡ್ತಿ ನೀಡೋಕ್ಕೆ ವೃಂದ ಮತ್ತು ನೇಮಕಾತಿ ನಿಯಮಗಳಿಗೆ ತಿದ್ದುಪಡಿ ಮಾಡೋ ಬಗ್ಗೆ, ಮುಖ್ಯ ಹುದ್ದೆ ಮುಖ್ಯ ಏನು ಮುಖ್ಯ ಶಿಕ್ಷಕರ ಹುದ್ದೆಗೆ ಮುಂಬಡ್ತಿ ನೋಡೋಕ್ಕೆ ಯಾರೆಲ್ಲ ನಾವು ಪದವಿ ಮುಗಿಸಿದ್ದೀವಿ, ಜೊತೆಗೆ ಟಿಇಟಿನ ಮಾಡಿದ್ದೀವಲ್ಲ ಅಂಥವ್ರಿಗೆ ಆದ್ಯತೆ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆ ಆಗಿದೆ. ಅದ್ರ ಬಗ್ಗೆ ಇಲ್ಲಿ ವಿಸ್ತೃತವಾದಂಥ ಟಿಪ್ಪಣಿಯನ್ನು ಇಲಾಖೆ ಸಲ್ಲಿಸಿದೆ. ಆ ಟಿಪ್ಪಣಿಲಿ ಏನಿದೆ ಅನ್ನೋದ್ರ ಮೇಲೆ ನಮಗೆ ಗೊತ್ತಾಗುತ್ತೆ. ಮತ್ತು ಸಚಿವ ಸಂಪುಟದಲ್ಲಿ ವಿಸ್ತೃತವಾದಂಥ ಒಂದು ಆದೇಶ ಕಾಪಿ ಬಂದ ಮೇಲೆ ಸಂಪೂರ್ಣ ಮಾಹಿತಿ ನಮಗೆ ಸಿಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇದು ನಮ್ಮ ಶಿಕ್ಷಣ ಇಲಾಖೆಗೆ ನಾವು ನಿರೀಕ್ಷೆ ಪಟ್ಟಂಥ ವಿಷಯದ ಬಗ್ಗೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ವಿಸ್ತೃತವಾದಂಥ ಮಾಹಿತಿಯನ್ನು ಆ ಟಿಪ್ಪಣಿ ಲಗತ್ತಿಸ್ತಕ್ಕಂಥ ಬಗ್ಗೆ ಏನು ಹೇಳಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಲ್ಲಿ ನಮಗೆ ಸ್ಪಷ್ಟವಾಗಿ ಸ್ವಲ್ಪ ಅವರು ಚರ್ಚೆ ಮಾಡ್ತಕ್ಕಂಥದ್ದು ಏನಂದರೆ ಟಿಇಟಿ ಆಗಿರ್ತಕ್ಕಂಥದ್ದು ಮತ್ತು ಜೊತೆಗೆ ಡಿಗ್ರಿ, ಯಾರ್ಯಾರೆಲ್ಲ ಡಿಗ್ರಿ ಮುಗಿಸಿದ್ರಲ್ಲ ಅವರಿಗೆ 6ರಿಂದ 7, 1ರಿಂದ 5 ನಮಗೆ ಹಿಂಬಡ್ತಿ ಕೊಟ್ಟಿದ್ರಲ್ಲ, ಅದನ್ನು 1ರಿಂದ 7ಕ್ಕೂ ಕೂಡ ಇವರು ಬೋಧನೆ ಮಾಡಲಿಕ್ಕೆ ಅವಕಾಶ ಕೊಡಬೇಕಂತೇಳಿ ಒಂದು ಬಾರಿ ಬಡ್ತಿಯನ್ನು ಕೊಡೋದ್ರ ಬಗ್ಗೆ ಇಲ್ಲಿ ಚರ್ಚೆ ಆಗ್ತಾ ಇದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಇಲ್ಲಿ ನಮಗೆ ಗೊತ್ತಾಗ್ತಾ ಇದೆ ಸ್ನೇಹಿತರೆ. ಜೊತೆಗೆ ಮುಖ್ಯ ಶಿಕ್ಷಕರ ಹುದ್ದೆಗೆ ಇವರನ್ನು ಪರಿಗಣಿಸೋ ಬಗ್ಗೆ ಏನು ಯಾವ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು, ಅದನ್ನು ತಿದ್ದುಪಡಿ ಮಾಡೋದ್ರ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ನಾವು ಸ್ನೇಹಿತರು ನೋಡ್ತಾ ಇದ್ದೇವೆ. ಜೊತೆಗೆ ಇಲ್ಲಿ ಎಲ್ಲ ಇಲಾಖೆಗಳು, ಸಾರಿಗೆ ಇಲಾಖೆ ಆಗಿರ್ಬೋದು, ನಗರಾಭಿವೃದ್ಧಿ ಇಲಾಖೆ ಆಗಿರ್ಬೋದು, ವೈದ್ಯಕೀಯ ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ, ಒಳಾಡಳಿತ ಇಲಾಖೆ, ಈ ಎಲ್ಲ ಇಲಾಖೆಗಳದ್ದು ಇಂದಿನ ಸಚಿವ ಸಂಪುಟದಲ್ಲಿ ಏನೇನು ಚರ್ಚೆ ಆಗಿದೆ ಆ ವಿಚಾರಗಳ ಬಗ್ಗೆ ಇಲ್ಲಿ ಗಮನಿಸಿದ್ದೇವೆ. ನಮ್ಮ ಶಿಕ್ಷಣ ಇಲಾಖೆ ಬಗ್ಗೆ ನಾವು ನಿರೀಕ್ಷೆ ಪಟ್ಟಂತಹ PST ಶಿಕ್ಷಕರಿಗೆ ಏನು ಅನ್ಯಾಯ ಆಗಿತ್ತು, 1ರಿಂದ 7ಕ್ಕೆ ನಾವು ಅಪಾಯಿಂಟ್ಮೆಂಟ್ ಆಗಿದ್ದರೂ ಕೂಡ 1ರಿಂದ 5ಕ್ಕೆ ನಾವು ಹಿಂಬಡ್ತಿಯನ್ನು ಪಡೆದಿದ್ವಲ್ಲ, ಪದನಾಮೀಕರಿಸಿದ್ದೆ ಅಂತಕ್ಕಂಥದ್ದು ಹೇಳುತ್ತಲ್ಲ ಇಲಾಖೆ, ಅದಕ್ಕೆ ನ್ಯಾಯವನ್ನು ಕೊಡಿಸ್ಲಿಕ್ಕೆ ರಾಜ್ಯಾದ್ಯಂತ ಶಿಕ್ಷಕರ ಒಕ್ಕೊರಲ ಬೇಡಿಕೆ ಇತ್ತು. ಅದು ಇವತ್ತು ಇಂದಿನ ಸಚಿವ ಸಂಪುಟದಲ್ಲಿ ಬಂದಿತ್ತು. ಆದರೂ ಕೂಡ ಮುಂದೆ ಇದರ ವಿಸ್ತೃತವಾದಂಥ ಆದೇಶವನ್ನು ನಮ್ಮ ಇಲಾಖೆ ಸರ್ಕ್ಯುಲರ್ನ ಹೊರಡಿಸುತ್ತಲ್ಲ, ಅದ್ರ ಜೊತೆಗೆ ನಾವು ಆವಾಗ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಬಟ್ ಇಲ್ಲಿ ಟಿಇಟಿ ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತಾ ಇದ್ದೇವೆ. ಮೊನ್ನೆ ಸುಪ್ರೀಂ ಕೋರ್ಟು ನೀಡಿರ್ತಕ್ಕಂಥ ಒಂದು ಆದೇಶದ ಅನ್ವಯ ಕರ್ನಾಟಕ ಸರ್ಕಾರವು ಕೂಡ ಅದೇ ಅಂಶವನ್ನು ಟಿಇಟಿಯನ್ನು ಕೂಡ ಸೇರಿಸಿರುವುದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ ಸ್ನೇಹಿತರೆ. ಹಾಗಾಗಿ ಟಿಇಟಿ ಪಾಸ್ ಮಾಡದೇ ಇರತಕ್ಕಂಥ ಶಿಕ್ಷಕರಿಗೆ ಯಾವ ರೀತಿಯಲ್ಲಿ ಬಡ್ತಿ ನೀಡ್ತಕ್ಕಂಥದ್ದು ಅಥವಾ ವಿಲೀನ ಮಾಡ್ತಕ್ಕಂಥದ್ದನ್ನು ಮಾಡುತ್ತೆ ಇಲಾಖೆ ಅಂತಕ್ಕಂಥದ್ದನ್ನು ನಾವು ನೋಡೋಣ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಇಷ್ಟು ಮಾಹಿತಿ.
ಮುಂದಿನ ವಿಸ್ತೃತ ಆದೇಶ ಬಂದ ಬಳಿಕ ಮತ್ತೊಮ್ಮೆ ನಾವು ಈ ವಿಚಾರದ ಬಗ್ಗೆ ಚರ್ಚೆ ಮಾಡೋಣ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.